ಈ ವರ್ಷವೂ ಕೂಡ KARKALAದ ಮಿಯಾರಿನ ಲವಕುಶ ಕಂಬಳ ಜನವರಿ 3 ಮತ್ತು 4ನೇ ತಾರೀಕು ನಡೀತಾ ಇದೆ. ಈ ವರ್ಷ 22ನೇ ವರ್ಷದ ಕಂಬಳ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಮತ್ತು ಸಂಭ್ರಮ ಇದೆ. ಕಂಬಳಕ್ಕೆ ಕರಾವಳಿಯ ಜಿಲ್ಲೆಗಳಲ್ಲಿ ತುಳುನಾಡಿನ ಜನ ಒಂದು ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಕಂಬಳವನ್ನ ಜನರೇ ಪ್ರೋತ್ಸಾಹಿಸಿದ್ದು ಮತ್ತು ಬೆಳೆಸಿದ್ದು. ಕಳೆದ 21 ವರ್ಷಗಳಿಂದ ಮಿಯಾರಿನ ಕಂಬಳವನ್ನ ಎಲ್ಲ ದಾನಿಗಳ ಜನರ ಸಹಕಾರದೊಂದಿಗೆ ನಾವು ಯಶಸ್ವಿಯಾಗಿ ನಡೆಸ್ತಾ ಬಂದಿದ್ವಿ. ಈಗ ಜನವರಿ 3 ಮತ್ತು 4ನೇ ತಾರೀಕು 22ನೇ ವರ್ಷದ ಕಂಬಳದ ಪೂರ್ವ ಸಿದ್ಧತೆಗಳು ಎಲ್ಲವೂ ಕೂಡ ಪೂರ್ಣಗೊಂಡಿದೆ. ಸುಮಾರು 250ಕ್ಕೂ ಹೆಚ್ಚು ಕೋಣಗಳು ಬರ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ. ನಾನು ಎಲ್ಲ ಕೋಣದ ಯಜಮಾನರುಗಳಿಗೆ ವಿನಂತಿ ಮಾಡ್ತೇನೆ, ಮಿಯಾರಿನ ಕಂಬಳದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ಸರಿಯಾದ ಸಮಯದಲ್ಲಿ ಇದನ್ನು ಮುಗಿಸ್ಲಿಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಕಂಬಳ ಇತ್ತೀಚೆಗೆ ಪ್ರಸಿದ್ಧಿಯನ್ನ ಪಡಿತಾ ಪಡಿತಾ ಕಂಬಳವನ್ನ, ಕೋಣಗಳನ್ನ ಸಾಕುವಂತ ಸಂಖ್ಯೆಯೂ ಕೂಡ ದೊಡ್ಡದಾಗಿದೆ. ಪ್ರತಿ ಸ್ಪರ್ಧೆಗೆ ಕೋಣಗಳು ಮಿಯಾರಿನ ಕಂಬಳಕ್ಕೆ ಅತ್ಯಂತ ಹೆಚ್ಚು ಬರ್ತಾ ಇರೋದನ್ನು ನಾವು ಗಮನಿಸಿದ್ದೇವೆ. ಕಳೆದ ವರ್ಷ 230ಕ್ಕೂ ಹೆಚ್ಚು ಕೋಣಗಳು ಮಿಯಾರಿನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು. ಈ ವರ್ಷ ಸರಾಸರಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೋಣಗಳು ಬರ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ. 24 ಗಂಟೆಯ ಒಳಗೆ ಕಂಬಳವನ್ನು ಮುಗಿಸ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿದೆ. ಅದಕ್ಕೆ ಕೋಣಗಳ ಯಜಮಾನರು, ಸಾರ್ವಜನಿಕರು ಎಲ್ಲರೂ ಕೂಡ ಸಹಕಾರವನ್ನು ಮಾಡಿದರೆ 24 ಗಂಟೆ ಒಳಗೆ ಇದನ್ನು ಮುಗಿಸ್ಲಿಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ನಮ್ಮ ಸ್ವಯಂ ಸೇವಕರು ಈಗಾಗಲೇ ಮಾಡ್ತಾ ಇದ್ದಾರೆ. ನಾನು ವಿಧಾನಸಭೆಯ ಅಧಿವೇಶನದಲ್ಲೂ ಕೂಡ ಹೇಳಿದ್ದೆ, ಕಂಬಳಕ್ಕೆ ಸರ್ಕಾರದ ಪ್ರೋತ್ಸಾಹ ಅಗತ್ಯ ಇದೆ ಅಂತ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ 2 ಜಿಲ್ಲೆಯ ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಅನುದಾನವನ್ನ ಕೊಟ್ಟಿದ್ರು. ಸರ್ಕಾರದ ಅನುದಾನ ಮತ್ತು ದಾನಿಗಳ ಸಹಕಾರದೊಂದಿಗೆ ಕಂಬಳಗಳು ನಡೀತಾ ಇದ್ದಿದ್ದು. ಆದರೆ ಇತ್ತೀಚಿನ 2 ವರ್ಷಗಳಲ್ಲಿ ಕಂಬಳಕ್ಕೆ ಹೆಚ್ಚಿನ ಅನುದಾನವನ್ನ ಸರ್ಕಾರ ಕೊಡಲಿಲ್ಲ. ಹಾಗಾಗಿ ಪ್ರತಿ ಕಂಬಳಕ್ಕೆ 10 ಲಕ್ಷ ರೂಪಾಯಿ ಅನುದಾನವನ್ನ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ವಿಧಾನಸಭೆಯಲ್ಲಿ ಇತ್ತೀಚೆಗೆ ಮಾಡಿದ್ದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ಸರ್ಕಾರದ ಸಹಾಯವೂ ಕೂಡ ಕಂಬಳದ ಆಯೋಜನೆಗೆ ಇವತ್ತು ಅಗತ್ಯ ಇದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ, ಮಿಯಾರು ಲವಕುಶ ಕಂಬಳ ಜನವರಿ 3 ಮತ್ತು 4ನೇ ತಾರೀಕು ಏನು ನಡೀತಾ ಇದೆ, ಈ ಕಂಬಳಕ್ಕೆ ಎಲ್ಲ ಸಾರ್ವಜನಿಕರು ಬರಬೇಕು, ಆ ಕಂಬಳವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.